ಮೂರನೇ ಕಣ್ಣಿನ ಕಲೆ ಕುರಿತು ಅರನೇಯ ಇಂದ್ರಿಯದ ಬಗ್ಗೆ ಐದರಿಂದ ಹದಿನಾರು ವರ್ಷದ ವಯಸ್ಸಿನವರಿಗೆ ಉಚಿತ ಪ್ರದರ್ಶನ. ನೆಲದನುಡಿ ಟ್ರಸ್ಟ್ ಸಾಕ್ರೆಡ್ ಎನ್ಲೈಟ್ ಅಕಾಡೆಮಿ ವತಿಯಿಂದ ಮೂರನೇ ಕಣ್ಣಿನ ಕಲೆ ಕುರಿತು ಅರನೇಯ ಇಂದ್ರಿಯದ ಬಗ್ಗೆ ಐದರಿಂದ ಹದಿನಾರು ವರ್ಷದ ವಯಸ್ಸಿನವರಿಗೆ ಉಚಿತ ಪ್ರದರ್ಶನ ಶಿಬಿರವನ್ನು ಇದೇ ಜುಲೈ ಇಪ್ಪತ್ತೇಳರಂದು ಏರ್ಪಡಿಸಲಾಗುತ್ತಿದೆ ಎಂದು ಜಿ ಸುರೇಶಕುಮಾರ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಕ್ಕಳಿಗೆ ಕಣ್ಣು ಮುಚ್ಚಿಸಿ ಕಣ್ಣಿನ ಮೇಲೆ ಪಟ್ಟಿ ಕಟ್ಟಿದಾಗಲೂ ಆರನೇ ಇಂದ್ರಿಯ ಚಿತ್ತ ಸಂಯಮ ಶಕ್ತಿಯಿಂದ ಬಣ್ಣ ವಸ್ತುಗಳನ್ನು, ಉಡುಗೆ ತೊಡುಗೆಗಳನ್ನು ಗುರುತಿಸುವ, ಓಡುವ, ಓದುವ, ಆಟ ಆಡುವ, ಬರೆಯುವ, ಬಣ್ಣ ಹಾಕುವ, ಚಿತ್ರ ಬಿಡಿಸುವ ಇತ್ಯಾದಿ ಚಟುವಟಿಕೆಗಳನ್ನು ಮಾಡಿ ಧನಾತ್ಮಕ ಸ್ಫೂರ್ತಿಯನ್ನು ಈ ವಿದ್ಯೆಯಿಂದ ಪಡೆದುಕೊಳ್ಳುತ್ತಾರೆ. ಐದರಿಂದ ಹದಿನಾರು ವರ್ಷದ ಮಕ್ಕಳಿಗಾಗಿ ವಿನ್ಯಾಸಗೊಳಿಸಲಾದ ಈ ಕಾರ್ಯಕ್ರಮ ಮಕ್ಕಳ ಮನೋವಿಕಾಸಕ್ಕೆ ಪೂರಕವಾಗಿದೆ. ಅವರ ಮೂರನೇ ಕಣ್ಣನ್ನು ಸಕ್ರಿಯಗೊಳಿಸಿ ವಿಶೇಷ ಸಾಧನೆ ಹಾಗೂ ಮಾನಸಿಕ ಜಾಗೃತಿಯನ್ನು ಹೆಚ್ಚಿಸುತ್ತದೆ. ಪತ್ರಿಕಾಗೋಷ್ಠಿಯಲ್ಲಿ ರಜಿಯಾ ಬೇಗಂ ಎನ್ ಮಕಾನದಾರ, ಅಧ್ಯಕ್ಷರು ನೆಲದನುಡಿ, ನ್ಯಾಯವಾದಿ ಎಸ್ ಕೆ ನದಾಫ್, ಯೋಗ ಸಾಧಕಿ ರಾಧಾ ಮಾತಾಜಿ ಹಾಗೂ ಶಿಬಿರ ಸಂಚಾಲಕರಾದ ಮಾ ವಜೇಶ್ವರಿ ಫೌಂಡೇಶನ್ ಅಧ್ಯಕ್ಷೆ ಡಾಕ್ಟರ್ ಸುವರ್ಣ ನಿಡಗುಂದಿ, ಪತ್ರಕರ್ತ ವೆಂಕಟೇಶ್ ಇಮರಾಪುರ, ತೋಟಯ್ಯ ಗುಡ್ಡಿಮಠ, ಅಲ್ತಾಫ್ ಲಕ್ಷೇಶ್ವರ ಇದ್ದರು.
ಈ ಒಂದು ಕಾರ್ಯಕ್ರಮ ಏನು ನಾವು ಥರ್ಡ್ I activation ಅಂತ ನಾವೇನು ಕರಿತಾ ಇದ್ವಿ, the sacred chants, the sacred of enlight program ನಾವೇನು ಮಾಡ್ತಾ ಇದ್ವಿ, ಮಕ್ಕಳಿಗಾಗಿ ತುಂಬ ವಿಶೇಷವಾಗಿರುವಂಥ ಕಾರ್ಯಕ್ರಮ. ಆದರೆ ಇದು ಯಾರಿಗೆ ಇದು ಕೊಡಬೇಕಾಗಿತ್ತು ಮಕ್ಕಳಿಗೆ ಅಂದರೆ ಹದಿನಾರರಿಂದ ಆರಿಂದ ಹದಿನಾರು ವರ್ಷ ಮಗುವಿಗೆ ನಾವು ಈ ಕಾರ್ಯಕ್ರಮವನ್ನು ಕೊಡ್ತಾ ಇದ್ವಿ. ಸೊ ವಿಶೇಷವಾಗಿ ಮಗುವಿನ ಒಂದು ಸಮೃದ್ಧಿಯ ಒಂದು ಅಭಿವೃದ್ಧಿಯ ಮಕ್ಕಳ ಬೆಳವಣಿಗೆಗಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೊ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಮಕ್ಕಳಿಗೆ ಸಿಗ್ತದ ಅಂತ ಬಂದರೆ ಫೈವ್ ಸೆನ್ಸ್ ಆಕ್ಟಿವೇಶನ್ಸ್ ಕಾರ್ಯಕ್ರಮವನ್ನು ಆಗ್ತಾ ಬರುತ್ತೆ. ಸೊ ಎಲ್ಲ ಮಕ್ಕಳು ಎಲ್ಲ ಥರ ಇರೋದಿಲ್ಲ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಏನೆಲ್ಲ ನಾವು ಮಕ್ಕಳಿಗೆ ಕಲಿಸ್ತಾ ಇದ್ದೀವಿ ಅಂದರೆ ಆ ಮಗುವಿನಲ್ಲಿ ಇರುವಂಥ ಶಕ್ತಿ, ತಾಕತ್ತೇನಿದೆ, ಲೆಫ್ಟ್ ಬ್ರೈನ್ ಮತ್ತು ರೈಟ್ ಬ್ರೈನ್, ಸೊ ಎರಡನ್ನ ಆಕ್ಟಿವೇಶನ್ ಮಾಡಿದಾಗ ಮಿಡ್ ಬ್ರೈನ್ ಆಕ್ಟಿವೇಶನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಲೆಫ್ಟ್ ರೈಟ್ ಏನು ಕೆಲಸ ಮಾಡುತ್ತೆ, ಒಂದು ಎಸ್ ಅಂತದೆ, ಇನ್ನು ಒಂದು ಕ್ವಶನ್ ಮಾಡುತ್ತೆ. ಸೊ ಎರಡನ್ನ ಬ್ಯಾಲೆನ್ಸ್ ಮಾಡಿದಾಗ ನಾವು ಅದಕ್ಕೆ ಸಮಸ್ಥಿತಿ ಅಂತ ಕರಿತೀವಿ, ಧ್ಯಾನ ಅಂತ ಕರಿತೀವಿ, ಸಮಾಧಿ ಅಂತ ಕರಿತೀವಿ ನಾವು. ಆವಾಗ ಈ ಆಕ್ಟಿವೇಶನ್ ಅಂತ ಮಕ್ಕಳಿಗೆ ಏನೆಲ್ಲ ಮಕ್ಕಳಿಗೆ ಡೆವಲಪ್ಮೆಂಟ್ ಆಗ್ತಾ ಬರುತ್ತೆ, ಮೆಮೊರಿ ಇಂಕ್ಸ್ ಇನ್ಕ್ರೀಸ್ ಆಗ್ತಾ ಬರುತ್ತೆ, I Q strong ಆಗ್ತಾ ಬರುತ್ತೆ, ಏನೆಲ್ಲ ಮಗು ಎಷ್ಟು ಬೇಕಷ್ಟು ಗ್ರ್ಯಾಪ್ಸ್ ಮಾಡುವಂಥ ಮೆಮೊರಿ ಆಟೋಮೆಟಿಕ್ ಆ ಮಕ್ಕಳಿಗೆ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾದ್ರೆ ಮಗುನಲ್ಲಿ ಅಂಥದ್ದು ಏನು ನಾವು ಕಲಿಸ್ತೀವಿ ಅಂದರೆ ಎಲ್ಲ ಮಕ್ಕಳಿಗೆ ಸೆನ್ಸೇಷನ್ ತುಂಬ ಫಾಸ್ಟ್ ಇರುತ್ತೆ ಆ ಒಂದು ಏಜಲ್ಲಿ.
ಸೊ ಉದಾಹರಣೆವಾಗಿ <clears throat> ಮಕ್ಕಳಿಗೆ ಸ್ಪರ್ಶದ ಮುಖಾಂತರದ ಮಗು ಅಂದರೆ ಏನ್ರಿ, ಮೊಗ್ಗು ಅಂತ ಕರಿತೀವಿ. ಹೂವು ಅರಳಕ್ಕಿನ್ನ ಇರುವಂಥ ಏನು ಮುಂಚೆ ಇರುವಂಥ ಆ ಒಂದು ಮೊಗ್ಗು ಅಂತ ಕರಿತೀವಿ. ಆ ಮಗುನ ಒಂದು ಎಕ್ಸಾಂಪಲ್ ಆಗಿ ಫೈವ್ ಸೆನ್ಸಲ್ಲಿ ಒಂದೇದು ಬರುತ್ತೆ, ಸೆನ್ಸಿಟಿವ್ ಅಂತ ಕರಿತೀವಿ ನಾವು. ಸ್ಪರ್ಶದ ಮುಖಾಂತರ ಮಗು ಏನೆಲ್ಲ ಕಲಿಬೇಕಂದ್ರೆ ಮೈಂಡಿಗೆ ಬ್ರೈನಿಗೆ ಕಳಿಸ್ಬೇಕಂದ್ರೆ ಆ ಟಚ್ ಮುಖಾಂತರ ಕಲಿ. ಬಿಸಿ ಯಾವುದಿದೆ, ತಣ್ಣಗೆ ಯಾವುದಿದೆ, ಪ್ರತಿಯೊಂದನ್ನು ಸೆನ್ಸ್ ಮಾಡುತ್ತೆ. ಹಾರ್ಡ್ ಯಾವುದು, ಮೃದು ಮೃದು ಯಾವುದು, ಎಲ್ಲವನ್ನು ಕಲಿತಾ ಬರುತ್ತೆ. ಸೊ ಇದರಿಂದ ಮಗು ಬ್ರೈನಿಗೆ ಇಂಟಿಮೇಷನ್ ಕೊಡುತ್ತೆ, ಇದು ಏನೆಲ್ಲ ಔಟ್ಪುಟ್ ಹಾಕಬೇಕಾಗಿದೆ ಬ್ರೈನಿಗೆ ಅಂತೇಳಿ. ಎರಡನೇದು ಮಕ್ಕಳು ವಿಜುವಲೈಸ್, ಎಲ್ಲವನ್ನು ನೋಡ್ತಾ ಕಲಿತಾ ಮಗು ಎಲ್ಲವನ್ನು ನೋಡುತ್ತೆ, ಏನೆಲ್ಲ ನೋಡುತ್ತೆ, ಆ ಗ್ರಾಪ್ಸ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಮಗುಗೆ ಮಾತಾಡೋಕ್ಕೆ ಬರೋಲ್ಲ, ತಿಳಿಯೋಕೆ ಬರೋಲ್ಲ, ಆದರೆ ಮಗುನ ಕಣ್ಣಿನ ಮುಖಾಂತರ ಗ್ರಾಪ್ಸ್ ಮಾಡ್ತಾನೆ. ಎಲ್ಲವನ್ನು I sharp ಅಂತ ಕರಿತೀವಿ ನಾವು. ಸೊ ನೆಕ್ಸ್ಟ್ ಬರುತ್ತೆ ಮಗು ಕಿವಿ ಸೆನ್ಸ್. ಎಷ್ಟು ಚೆನ್ನಾಗಿ ಆ ಮಗು ಸೆನ್ಸ್ ಆಗುತ್ತೆ ಅಂದರೆ ಏನು ಬೇಕಷ್ಟು ದೂರ ಇರುವಂಥ ಆ ಸೌಂಡನ್ನು ಗ್ರಾಪ್ಸ್ ಮಾಡುವಂಥ ಶಕ್ತಿ ಇದೆ. ಅದಕ್ಕೆ ನಮ್ಮ ಶಾಲೆಯಲ್ಲಿ ಕೆಲವು ಸ್ಕೂಲಲ್ಲಿ ಕೆಲವು ಮಕ್ಕಳು ನೋಡ್ತೀವಿ ನಾವು, ಮಗು ಕೇಳಿಸ್ಕೊಂಡ್ಬಿಟ್ಟು ಎಕ್ಸಾಮ್ ಬರೀ ತುಂಬ ಉದಾಹರಣೆ ಇದೆ. ಕೆಲವೊಂದು ಮಕ್ಕಳು ಹೋಮ್ವರ್ಕ್ ಬರೆಯಲ್ಲ, ನಾವು ಯಾಕೆ ಕಿವಿ ಶಾರ್ಪ್ ಇದೆ ಕೇಳಿಸ್ಕೊಂಡ್ರೆ ಅಂದರೆ it is recording ಮೈಂಡಲ್ಲಿ. ಕೆಲವು ಮಕ್ಕಳು ನೋಡುತ್ತೆ, ನೋಡೋದ್ ಮುಖಾಂತರ ಬರೆಯುತ್ತೆ. ಕೆಲವು ಮಕ್ಕಳಿಗೆ ಬರೆಯೋದಿಲ್ಲ, ಕೆಲವು ಮಕ್ಕಳನ್ನ ಅವರು ಓದಂಗಿಲ್ಲ, ಯಾಕಂದರೆ ಅವರಿಗೆ ಬರಹ ತುಂಬ ಕಡಿಮೆ ಇರುತ್ತೆ, ಬಟ್ ಸೆನ್ಸಿಟಿವ್ ತುಂಬ ಫಾಸ್ಟ್ ಇರ್ತದೆ. ಕೆಲವು ಮಕ್ಕಳು ಇರ್ತಾರೆ ಓದಂಗಿಲ್ಲ ಬರೆಯಂಗಿಲ್ಲ, ಆದರೆ ಎಕ್ಸಾಮ್ ಚೆನ್ನಾಗಿ ಬರೀ, ಯಾಕಂದರೆ ಬರಹ ತುಂಬ ಚೆನ್ನಾಗಿದೆ. ಎಕ್ಸಾಂಪಲ್ ನಿಮ್ಮ ಪತ್ರಿಕೋದ್ಯಮದಲ್ಲಿ ತುಂಬ ಚೆನ್ನಾಗಿ ಬರೀತಾರೆ, ಲೇಖಕರು ಇರ್ಬೋದು, ಕವಿಗಳು ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ಯಾಕೆ ಆರ್ಟಿಸ್ಟ್ ಏನು ಕರಿತೀವಲ್ಲ ಎಲ್ಲವನ್ನು ನೀಟಾಗಿ ಬೈ ಹ್ಯಾಂಡಲ್ಲೇ ಮಾಡ್ತಾರೆ. ಆಮೇಲೆ ಮೂಗಿನ ಸೆನ್ಸ್ ಮುಖಾಂತರ ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳೆಲ್ಲ ಆ ಸೆಂಟ್ ಕಂಪನಿಗಳಲ್ಲಿ ನೋಡಬೇಕಾದ್ರೆ ಆ ಮೂಗಿಂದ ಸೆನ್ಸಿಟಿವ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಅದನ್ನು ಸೆನ್ಸಿಟಿವ್ ತೊಗೊತಾರೆ ಅಂದರೆ ಆ ಸೆಂಟ್ ಇದು ಇಷ್ಟೇ ಕ್ವಾಲಿಟಿ ಇದೆ ಅಷ್ಟೇ ಯಾಕೆ ಅಂದರೆ ಆ ಮೂಗಿನ ಸ್ಪರ್ಶ ಇದೆಲ್ಲ ವೆರಿ ಇಂಪಾರ್ಟೆಂಟ್. ಅದಕ್ಕೆ ನಾವು ಯಾವುದೇ ಒಂದೊಂದು ಏನೋ ಕ್ರೈಮ್ ಆದರೆ ಡಾಗ್ ಸ್ಕ್ವಾಡ್ನ ಕಳಿಸ್ತೀವಿ, ಯಾಕೆಂದರೆ ಆ ಮೂಗಿನ ಒಂದು ಸೆನ್ಸಿಟಿವ್ ಏನಿದೆಲ್ಲ ಸೆನ್ಸರ್ ಏನು ಮಾಡುತ್ತೆ, ಆ ಒಂದು ನಾಯಿ ಮಾಡುತ್ತೆ. ಆ ಒಂದು ಸೆನ್ಸಿಟಿವ್ ಈ ಮಕ್ಕಳಿಗೆ ಬರುತ್ತೆ. ನೆಕ್ಸ್ಟ್ ಬರೋದು ಕೊನೆಗೆ ನಾಲ್ಗೆ ಮುಖಾಂತರ ಟಚ್. ಸ್ಟಾರ್ ಹೋಟ್ಲುಗಳಲ್ಲಿ, ಫೈವ್ ಸ್ಟಾರ್ ಹೋಟ್ಲುಗಳಲ್ಲಿ ಏನಾದರೂ ಒಂದು ಡಿಶ್ ಆರ್ಡರ್ ಮಾಡಿದ್ರೆ ತುಂಬ ಅಷ್ಟು ಕಾಸ್ಟ್ಲಿ ಯಾಕೆ, ಅಷ್ಟು ಹೈಟೆಕ್ ಯಾಕಂದರೆ ಆ ಟೇಸ್ಟ್, ಆ ಕ್ವಾಲಿಟಿ ಇದೆಲ್ಲ ಸೆನ್ಸಿಟಿವ್ ಅಂತ ಬರುತ್ತೆ ಮಕ್ಕಳಿಗೆ, ಯಾವ ಟೇಸ್ಟ್ ಏನಿದೆ ಅಂತೇಳಿ. ಸೊ ಕಣ್ಣಿನ ಮುಖಾಂತರ, ಮೂಗಿನ ಮುಖಾಂತರ, ಬಾಯಿ ಮುಖಾಂತರ, ಕಿವಿ ಮುಖಾಂತರ, ಕೈ ಮುಖಾಂತರ ಮಗುನ ಆ ಮೈಂಡಿಗೆ ಆ ಒಂದು ಇಂಟೆಷನನ್ನು ಕೊಡ್ತಾ ಬರ್ತಾ. ಇದರಿಂದ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ. ತುಂಬ ಜನ ಮನೇಲಿ ಹೇಳ್ತಾರೆ ಮಕ್ಕಳು, ಪೇರೆಂಟ್ಸ್ ಎಲ್ಲ, ಮಗು ಸರಿಯಾಗಿ ಮಾತು ಕೇಳಲ್ಲ ರೀ, ಸರಿಯಾಗಿ ಮಕ್ಕಳು ಓದಲ್ಲ ಅಂತೇಳಿ. ಯಾಕೆಂದರೆ ಪ್ರಾಪರ್ ಇನಿಷಿಯೇಷನ್ ಮಕ್ಕಳಿಗೆ ಸಿಕ್ಕಾಗ ಅದ್ಭುತವಾಗಿ ಮಕ್ಕಳು ಡೆವಲಪ್ ಆಗ್ತಾ ಬರ್ತಾರೆ. ಎಷ್ಟು ಚೆನ್ನಾಗಿ ಬೆಳೀತಾರೆ ಅಂದರೆ ಈಗಿರೋ ಮಕ್ಕಳಿಗೆ ಏಜ್ ಈ ಏಜಲ್ಲಿ ಕೊಟ್ಟರೆ ಮುಂದೆ ನಾವು ಏನು ಮಾಡಬೇಕಿಲ್ಲ, ಮಗು ಹೇಗೆ ಬೇಕಾದರೂ ಬೆಳೆಯುತ್ತೆ ಅಂತೇಳಿ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿರುವಂಥ ಕಾರ್ಯಕ್ರಮನ ಕೊಡ್ತಾ ಇದ್ದೀವಿ ಮಕ್ಕಳು.
ಟ್ರಸ್ಟ್ ಸಾಕ್ರೆಡ್ ಎನ್ಲೈಟ್ ಅಕಾಡೆಮಿ ಮೂರನೇ ಕಣ್ಣಿನ ಕಲೆ ಕುರಿತು ಆರನೆಯ ಇಂದ್ರಿಯದ ಬಗ್ಗೆ ಐದರಿಂದ ಹದಿನಾರು ವರ್ಷದ ವಯಸ್ಸಿನವರಿಗೆ ಉಚಿತ ಡೆಮೊ ಶಿಬಿರವನ್ನು ಇದೇ ಜುಲೈ ಇಪ್ಪತ್ತೇಳರಂದು ಏರ್ಪಡಿಸಲಾಗುತ್ತಿದೆ. ಮಕ್ಕಳಿಗೆ ಕಣ್ಣು ಮುಚ್ಚಿಸಿ ಕಣ್ಣಿನ ಮೇಲೆ ಪಟ್ಟಿ ಕಟ್ಟಿದಾಗಲೂ ಆರನೆಯ ಇಂದ್ರಿಯ ಥರ್ಡ್ I ಸಂಯಮ ಶಕ್ತಿಯಿಂದ ಬಣ್ಣ, ವಸ್ತುಗಳನ್ನು, ಉಡುಗೆ ತೊಡುಗೆಗಳನ್ನು ಗುರುತಿಸುವ, ಓದುವ, ಓಡುವ, ಆಟ ಆಡುವ, ಬರೆಯುವ, ಬಣ್ಣ ಹಾಕುವ, ಚಿತ್ರ ಬಿಡಿಸುವ ಇತ್ಯಾದಿ ಚಟುವಟಿಕೆಗಳನ್ನು ಮಾಡಿ ಧನಾತ್ಮಕ ಸ್ಫೂರ್ತಿಯನ್ನು ಈ ವಿದ್ಯೆಯಿಂದ ಪಡೆದು.